ಎಲ್ಲರಿಗೂ ಹಲೋ, ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರಿಗೂ Ambika Santosh kutumbaದಾಗ welcome. ಎಲ್ಲರೂ ಹ್ಯಾಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಸಂತೋಷ್ ಅವ್ರು ನಿನ್ನೆ ನೈಟ್ ಡೆಲ್ಲಿಗೆ ಹೋದರು. ಅಂದ್ರೆ ಮಾರ್ನಿಂಗ್ ಟ್ರೈನ್ ಇತ್ತು, 5:30ಗೆ ಅವರು ಹೋದರು. ಮತ್ತಂದ್ರೆ ನನಗಂತೂ ಇಡೀ ರಾತ್ರಿ 2, 2:30 ತನಕ ನೋಡ್ರಿ ನನಗೆ ಫುಲ್ ಆರಾಮ್ ತಪ್ಪದಂಗೆ ಐತೆ ನೋಡ್ರಿ. ಏನಾಲತ್ತದ ಏನು ಬೀಳತ್ತದ ಗೊತ್ತಿಲ್ಲ. ಗುಡ್ ಮಾರ್ನಿಂಗ್ ಹೇಳಮ್ಮ ಎಲ್ಲರಿಗೂ.
Hi friends, good morning. Welcome back to Ambika Santosh kutumba.
ನೋಡ್ರಿ ಟೈಮ್ ಎಷ್ಟಾಗ್ಯದ ಅಂದ್ರೆ
9.
ಈಗ 9 ಗಂಟೆ ಆಗ್ಯದ ನೋಡ್ರಿ. ಈಗ ಫೋಕಸ್ 9:09 ಆಗ್ಯದ ನೋಡ್ರಿ ಈಗ.
9 ಆಗ್ಯದ, ಬ್ಯಾಡ ಬಿಡು, ಹೇಳಬಿಡು ಹೇಳಬಿಡು ಬರೀ.
ಈಗ 9 ಗಂಟೆ ಆಗ್ಯದ ನೋಡ್ರಿ. ಈಗ ಎದ್ದೀನಿ ರೀ ನಾ. ಚಿಕ್ಕು ಮಿಕ್ಕೊಂದು ಆಲ್ರೆಡಿ ಚಾ ಗೀಗ ಎಲ್ಲ ಆಗ್ಯದ ನೋಡ್ರಿ. ಹೌದು, ನನಗೆ ಎಲ್ಲಿ ಜ್ವರ ಜ್ವರ ಬಂದಂಗೆ ಆಗ್ಲಕತ್ತದ್ರಿ. ಈಗ ಮಾಮ ನಾ ಅತ್ತಿ ದವಾಖಾನಿಗೆ ಹೋಗಿ ಬರ್ಲಕತ್ತೀವಿ. ಮಾಮನಿಗೂ ದವಾಖಾನಿಗೆ ತೋರಿಸ್ಬೇಕು. ನಮ್ಮ ಮಾಮರಿಗೂ ಸ್ವಲ್ಪ BP ಹೈಯಾಗಿ ಚಕ್ಕರ್ದು ಬರೋದಲ್ಲತ್ತದ. ನನಗೂ ಆರಾಮಿಲ್ಲ.
ನೀನು ಹೋಗ್ಬೇಕಿತ್ತು, ಹೋಗಿಲ್ಲ.
ಹಾಂ, ನೀನು ಹೋಗ್ಬೇಕಿತ್ತು, ಅಕ್ಷಲ್ದಾಗ ಹೋಗಲಿಲ್ಲ. ಈಗ ಎಲ್ಲರೂ ಕಲ್ತು ಹೋಗಿ ಬರ್ತೀವಿ ರೀ. ಯಾಕೋ ನನಗೆ ಊರಿಗೆ ಬಂದಾಗ ನೋಡುದು ಓಡಾಡೋದು ಓಡಾಡೋದು ಓಡಾಡೋದಾಗೇನು ಅದಕ್ಕೆ ಆರಾಮ್ ತಪ್ಪೋದು ಎದಕ್ಕೆ ಆರಾಮ್ ತಪ್ಪೋದು ಗೊತ್ತಾಗಲ್ಲ ಆಗ್ಯದ. ಕೈಕಾಲ ಪಾದ ಮೈ ಫುಲ್ ವಜ್ಜಿ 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 ಆದಂಗೆ ಆಗ್ಯದ ನೋಡ್ರಿ. ನನಗೆ ಏನಾಗ್ಯದ ಗೊತ್ತಿಲ್ಲ ನೋಡ್ರಿ. ಈಗ ನಾ ಇನ್ನೂ ಹಾಸಿಗೆಗೆ ಇದ್ದೀನಿ ನೋಡ್ರಿ. ಈಗ ನಮ್ಮ ಮನೆಯವ್ರು ಭಾಳ ಸರಿಯಾಗಾರಪ್ಪ. ನಮ್ಮ ಅತ್ತಿ ನಮ್ಮ ಮಾಮ ಅಲ್ರಿ ನನಗೆ ಮಗಳ ಮಗಳ ಥರ ನೋಡ್ಕೋತಾರೆ ನೋಡ್ರಿ. ನನಗೆ ಎಂದೂ ಅತ್ತಿ ಮಾವ ಥರ ಅವ್ರು ನೋಡ್ಕೊಲೇ ನೋಡ್ರಿ. ಅದ್ರಾಗ ಬೇರೆ ಸಂತೋಷ್ ಅವ್ರು ಹೋಗ್ಯಾರ. ಇವಾಗ ರಾತ್ರಿ 2:30 ತನಕ ನಂಗೆ ತ್ರಾಸ ತ್ರಾಸೇ ಆಗ್ಯದ ನೋಡ್ರಿ. ಆಮ್ಯಾಗ ಯಾವಾಗ ಮಕ್ಕೊಂಡಿನೋ ಗೊತ್ತಿಲ್ಲ. ಅಲಾರಾಮ್ ಇಟ್ಟಿದ 4, 4:30ದು. ಸಂತೋಷ್ ಅವ್ರು ಹೋಗೋರು ಇದ್ದಿದ್ರಲ್ರಿ. ಸೊ ಅದಕ್ಕೋಸ್ಕರ ಅವ್ನು ನಿದ್ದೆ ಭಾಳ ಖರಾಬ್ ಅದ ರೀ. ಅವ ಎದ್ದರೆ ಹೇಳ್ತಾನೆ, ಬಿಟ್ಟರೆ ಬಿಡ್ತಾನೆ. ಹಂಗತ್ತ ಅಲಾರಾಮ್ ಇಟ್ಟು ಮತ್ತು ಅವನಿಗೆ ಎಬ್ಬಸ್ದ. ಅವ್ರ ಮಾಮವ್ರ ಮನೆಗೆ ಹೋಗಿದ್ದವ. ಮತ್ತು ಅಲ್ಲಿ ನಿಂತಿದ್ದು ರೈಲ್ವೆ ಸ್ಟೇಷನ್ಗೆ ಹೋದನು. ಎಕ್ಸಾಕ್ಟ್ಲಿ 5:20ಕ್ಕೆ ಟ್ರೈನ್ ಬರ್ತತ್ತ. ಸಂತೋಷ್ ಥರ್ಡ್ ಎಸಿದಾಗೆ ಟಿಕೆಟ್ ಇದ್ರೆ, ಯಾಕಂದ್ರೆ ಲ್ಯಾಪ್ಟಾಪದು ಎಲ್ಲ ಸಂಗಟದಲ್ಲ, ಅದಕ್ಕೆ ಸಂತೋಷ್ನು ಹೋಗ್ಬಿಟ್ರಿ ಡೆಲ್ಲಿಗೆ. ಅವ್ರು ಕರ್ಲಿಕ್ಕೆ ಬಂದ್ರೆ ಬರ್ತಾರೆ, ಇಲ್ಲಾಂದ್ರೆ ನಾವೇ ಹೋಗ್ತೀವಿ. ನೋಡ್ಬೇಕು ಇನ್ನು ಏನೇನು ಆಗ್ತದೋ ಏನೇನಿಲ್ಲ ಗೊತ್ತಿಲ್ಲ. ಕಂಟಿನ್ಯೂ ಆಗಿ ಎಲ್ಲರೂ ವೀಡಿಯೋಸ್ ನೋಡಿರಿ. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ನಮಗೆಲ್ಲರೂ ನೀವು ತೋರಿಸ್ಕೋತೀರಿ. ಅವರು ಪುಂಡಿ ಪಲ್ಯ ಮಾಡ್ಯಾರ, ನನ್ನ ಫೇವ್ರೇಟ್ ಅದ ನೋಡ್ರಿ. ಈಗ ಪುಂಡಿ ಪಲ್ಯ ಮಾಡ್ಯಾರ, ಬೆತ್ತ ಬ್ಯಾಳಿ ಸಾರು ಮಾಡ್ಯಾರ, ರೈಸ್ ಮಾಡ್ಯಾರ, ಉಪ್ಪಿಟ್ಟು ಮಾಡ್ಯಾರ. ಇನ್ನು ನಿನ್ನೆ ದಿನ ರೈಸ್ ಉಳ್ದ ಸ್ವಲ್ಪ ರಾತ್ರಿ ಏನಿಲ್ರಿ, ಮೆಂತಿ ಪಲ್ಯ ಉದ್ರಿ ಬ್ಯಾಳಿ ಮಾಡಿ ಇವತ್ತು ಅದು, ಮತ್ತು ಇನ್ನಾಗ ಬಜ್ಜಿ ಉಳ್ದದ, ಇಷ್ಟೆಲ್ಲ ಅದ ನೋಡ್ರಿ. ಮತ್ತು ಈಗ ಅವರು ರೊಟ್ಟಿನೂ ಮಾಡಕತ್ತಾರ ನೋಡ್ರಿ ಜೊತೆ ಜೊತೆ. ನೋಡ್ರಿ ಈಗ ಅತ್ತೆ ರೊಟ್ಟಿನೂ ಮಾಡಕತ್ತಾರ ನೋಡ್ರಿ. ಈಗ ಮಾಡಿ ಮಾಡಿ ಕಿಲಿ ಇಡ್ಲಕತ್ತಾರ ನೋಡ್ರಿ.
ನೋಡ್ರಿ, ಇದು ಹಾಡ ಅಂದ್ರೆ ನನಗೆ ಸಂತೋಷಕ್ಕೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ. ನಮ್ಮ ಇಬ್ಬರದು ಫೇವ್ರೇಟ್ ಹಾಡ ಅಂತ ಅನ್ಬೋದು ನೋಡ್ರಿ. ಆ್ಯಂಡ್ ನಿಮ್ಮೆಲ್ಲರಿಗೂ ಇಷ್ಟ ಅದ ಇಲ್ಲ ಅಂತ ನನಗೆಲ್ಲರೂ ನೀವು ಕಮೆಂಟ್ನಾಗ ಹೇಳ್ರಿ. ಪುನೀತ್ ಸರ್ ಅವ್ರು ಎಷ್ಟು ಬೆಸ್ಟ್ ಆ್ಯಕ್ಟಿಂಗ್ ಮಾಡ್ಯಾರ, ಎಷ್ಟು ಒಳ್ಳೆಯಾದ ಸಾಂಗ್ ಅದ, ಹೌದಲ್ರಿ? ಯಾವುದೇ ಒಂದು ಗಂಡ ಹೆಂಡತಿಯ ಏನಂತಾರ ರಿಲೇಷನ್ ಹೆಂಗಿರ್ಬೇಕು, ಸಂಬಂಧ ಹೆಂಗಿರ್ಬೇಕು, ಈ ಹಾಡ ನೋಡಿ ಕಲಿಬೇಕು ನೋಡ್ರಿ. ಹೌದಿಲ್ಲ? ಯಾವಾರ ಸಿಟ್ಟಿಗೆ ಬಂದಂದ್ರೆ ಸಂತೋಷ್ ಭಾರಿ ಚಂದ ಹಾಡ ಹಾಡ್ತಾನೆ ರೀ. ಅದಕ್ಕೋಸ್ಕರ ನನ್ಗೆ ಈ ಹಾಡ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ. ನಿಮಗೆ ಇಷ್ಟ ಅದ ಇಲ್ಲ ಅಂತ ನಂಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ರಿ. ನೋಡ್ರಿ, ನಿಮ್ಮೆಲ್ಲರಿಗೆ ನಾ ಒಂದು ಮಾತು ಹೇಳ್ಬೇಕಂತ ಇಷ್ಟಪಡತ್ತೀನಿ. ನನ್ನ ಮನ್ಸಿನ ಮಾತದ. ಏನಂದ್ರೆ ಗೊತ್ತದ ರೀ, ಈ ಜಗತ್ತಿನಾಗ ನೋಡ್ರಿ, ಬರೀ ಎಲ್ಲರೂ ರೊಕ್ಕ ರೂಪಾಯಿಗೆ ಆಸ್ತಿ ಪಾಸ್ತಿಗೆ ವ್ಯಾಲ್ಯೂ ಕೊಡ್ತಾರೆ ನೋಡ್ರಿ. ಮನುಷ್ಯರಿಗೆ ಯಾಕೆ ವ್ಯಾಲ್ಯೂ ಕೊಡಂಗಿಲ್ಲ ರೀ? ನೀವೇ ಹೇಳ್ರಿ ನೋಡಮ್. ಸತ್ತಾಗಂದರೆ ಎದಿ ಎದಿ ಬಡ್ಕೊಂಡು ಬಡ್ಕೊಂಡು ಕೆಸೆಂದ್ರ ರೀ, ನಮ್ಮವ್ವ, ನಮ್ಮ ಅಕ್ಕ, ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮಪ್ಪ, ನಮ್ಮ ಸಣ್ಣವ, ಚಿಕ್ಕವ, ದೊಡ್ಡವ, ಅದು ಇದು ನಮ್ಮ ಮಾವ ಅಂತ ಕೆಸಿನ. ಆದ್ರೆ ನಾ ಏನಂತೀನಿ ಗೊತ್ತದ ರೀ, ರೊಕ್ಕ ರೂಪಾಯಿಗೆ ಎಷ್ಟು ವ್ಯಾಲ್ಯೂ ಕೊಡ್ಬೇಕು ಕೊಡ್ರಿ, ಇಲ್ಲಂತೆ ನಾ ಹೇಳಕತ್ತಿಲ್ಲ. ಆದ್ರೆ ನೋಡ್ರಿ, ಸಂಬಂಧಿಕರಿಗೆ ಒಂದು ನನ್ನೋರು ಅನ್ನೋದು ಒಂದು ಒಳ್ಳೆತನಕ್ಕೂ ಅಷ್ಟೇ ಮರ್ಯಾದೆ ಕೊಡ್ರಿ. ಯಾಕಂದ್ರೆ ಗೊತ್ತದ, ಬೇರೆಯವ್ರಿಗೆ ಹರ್ಟ್ ಆಗ್ತದ, ಹೌದಿಲ್ಲ? ನಿಂಬಲ್ಲಿ ರೊಕ್ಕವ ಅಂತ ಬೇರೆಯವ್ರಿಗೆ ನೀಚ ತೋರ್ಸಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೆ ಅಂತ ಹೇಳ್ತಿಲ್ಲ, ಸ್ವಲ್ಪ ಜನಕ್ಕೆ ಅಷ್ಟೇ ಹೇಳತ್ತೀನಿ. ಯಾಕೆ ಗೊತ್ತಾ, ಸ್ವಲ್ಪ ಜನದ ಬಳಿ ಏನೂ ಇರಲ್ಲೇ ನೋಡ್ರಿ, ಧಿಮಾಕ ಭಾಳ ಇರ್ತದ. ಕೆಲವೊಂದು ಜನ ಏನಿರ್ತದೆ, ಎಲ್ಲ ಇದ್ರೂ ಇರ್ಲಾರ್ದಂಗೆ ಇರ್ತಾರೆ ನೋಡ್ರಿ. ಖರೆ ಅದ ಇಲ್ಲ ಹೇಳ್ರಿ? ಅದನ್ನಿಂತ ಬೇರೆಯವ್ರಿಗೆ ಮನ್ಸಿಗೆ ನೋವು ಮಾಡೋ ಕೆಲಸ ಮಾಡಬೇಡ್ರಿ ಅಷ್ಟೇ. ನಮಗೂ ಭಾಳ ಮಂದಿ ಮಾಡ್ತಾರೆ, ಆದ್ರೆ ಭೀ ನಾ ಭಾಳ ತಳ್ಕೊತೀನಿ. ಯಾಕೆ ಗೊತ್ತದ ರೀ, ನಮಗೂ ಒಂದು ಟೈಮ್ ಬರ್ತದ, ನಮಗೊಂದು ಟೈಮ್ ಬರ್ತದೆ, ನಮಗೊಂದು ಟೈಮ್ ಬರ್ತದೆ ಅಂತ. ಹಂಗಂತ ಕೇಸಿಂದ ನೀವು ಮುಂದಿನವ್ರಿಗೆ ನೀವು ಜಾಸ್ತಿ ಕೀಳಾಗಿ ತಿಳ್ಕೊತೀನಿ, ಇಲ್ಲ ನಾವೇ ಮ್ಯಾಗಿರ್ತೀನಿ ಅಂತ ಕೇಸಿಂದ, ಅದು ಮಾತ್ರ ಪ್ಲೀಸ್ ಯಾರು ಯಾರಿಗೆ ಮಾಡ್ಲಕ್ಕೆ ಹೋಗ್ಬೇಡ್ರಿ ಅಂತ ದಯವಿಟ್ಟು ಕೇಳ್ಕೊತೀನಿ. ಅದನ್ನು ಕೈ ಮುಗಿದು ಕೇಳ್ಕೊತೀನಿ ನೋಡ್ರಿ ಎಲ್ಲರಿಗೆ. ಏನೋ ನನಗೆ ಹೇಳ್ಬೇಕು ಅನ್ನಿಸ್ತು ಹೇಳಕತ್ತೀನಿ. ಅಗಸ ಯಾರ್ಯಾರು ಏನಾರ ತಪ್ಪು ಅನ್ಸಿತ್ತಂದ್ರೆ ಕ್ಷಮೆ ಇರಲಿ ನನ್ನ ಕಡೆ ನಿಂತು. ಈಗ ಇಲ್ಲಿ ಚಾ ಇಟ್ಟಿನಿ, ಅತ್ತಿ ಮಾಮ ಮತ್ತು ಚಾ ಕುಡಿತೀನಲ್ಲತ್ತಾರ. ನಾನು ಚಾ ಕುಡ್ದಿಲ್ಲ. ಚಾ ಕುಡಿಯವ, ಚಾ ಬ್ರೆಡ್ ತಿನ್ನಕತ್ತಿ, ಹಾಗೆ ಒಬ್ಬ ನಡಿಬೇಡ ದವಾಖಾನೆಗೆ ಒಂಜ ಚಾ ಕುಡಿ ಅಂತಂದ್ರು. ಅವರು ಕುಡಿತೀನಿ ಅಂದ್ರೆ ಅದಕ್ಕೆ ಚಾ ಇಟ್ಟಿನಿ, ಈ ಕಡೆ ಹಾಲು ಇಟ್ಟಿನಿ ನೋಡ್ರಿ. ಎಟ್ಟು ಗ್ಯಾಸ್ ಸಾಫ್ ಮಾಡಿದ್ರು, ನಿನ್ನೆನೆ ಮಧ್ಯಾಹ್ನ ಸಾಫ್ ಮಾಡಿ ಮತ್ತೆ ಹಾಗೆ ಆಗ್ಯದ ನೋಡ್ರಿ. ಯಾಕಂದ್ರೆ ಎಲ್ಲ ಚಲ್ಲಂ ಪಿಲ್ಲಿ ಮನ್ಯಾಗ ಪಾರ್ಗೊಳೆ ಪಾರ್ಗೊಳಾಗ್ಯಾವ. ನಮ್ಮ ಮಕ್ಕಳು, ಅವರು ಮಕ್ಕಳು, ದೊಡ್ಡೋರು, ಸಣ್ಣವರು, ಎದ್ದೋರು, ಬಿದ್ದೋರು, ಕೂತೋರು ಎಲ್ಲರೂ ಆಗ್ಬಿಟ್ಟಾರ. ಈಗ ಇವಿಷ್ಟು ಚಂದ ಸಾಫ್ ಮಾಡ್ಬೇಕ್ರಿ. ನಮ್ಮ ನಾದ್ನಿ ಮಾಡ್ತೀನಿ, ಹೋಗ್ಬಾವನಿ ದವಾಖಾನಿಗೆ ಅಂತಂದ್ರೆ ಈಗ ನಾವು ದವಾಖಾನಿಗೆ ಹೋಗಿ ಬರ್ತೀವಿ ನೋಡ್ರಿ. ಇಷ್ಟು ಚಾ ಮಾಡ್ಲತ್ತೀನಿ ನೋಡ್ರಿ. ನೋಡ್ರಿ, ಇವ್ರಂದ್ರ ನಮ್ಮ ಅತ್ತೆಯವ್ರ ಹರಲ್ರಿ, ಸಂತೋಷ್ ಅವ್ರದ್ದು ಸಣ್ಣವ್ ಹರಲ್ರಿ, ಅವ್ರದ್ದು ಸಣ್ಣ ಸೊಸಿ ಹರ ನೋಡ್ರಿ ಇವರು. ಸೊ ಇವ್ರು ನಮ್ಮ ಮನೆಗೆ ಬಂದಿರಲ್ರಿ ಹಬ್ಬಕ್ಕೆ, ಜಾತ್ರೆಗೆ, ಅದಕ್ಕೆ ಅವರಿಗೆ ಬಟ್ಟೆ ತಂದಿದ್ದಾರೆ ಅವ್ರ ಮನೆಯವ್ರಿಗೆ, ಇವ್ರಿಗೆ ಮತ್ತು ಅವ್ರ ಮಗಳಿಗೆ. ಸೊ ಅವ್ರಿಗೆ ಐರಿ ಮಾಡಕತ್ತಿದೆ, ಯಾಕಂದ್ರೆ ಅವರು ನಮ್ಮ ಮನೆಗೆ ಫಸ್ಟ್ ಟೈಮ್ ಬಂದಾರಂತ್ರಿ, ಅದಕ್ಕೋಸ್ಕರ. ಈಗ ನಮ್ಮ ಕಡೆ ಹೆಂಗದಂದ್ರೆ ಯಾರ್ಯಾರು ಫಸ್ಟ್ ಟೈಮ್ ಬರಲ್ಲಕ್ರಿ ಅವ್ರಿಗೆ ನಾವು ತುಂಬಿದ ಐರಿ ಮಾಡಿ ಕಳಿಸ್ಬೇಕು. ನಮ್ಮ ಕಡೆಗೆ ರೂಲ್ಸ್ ಅದ ರೀ ಉತ್ತರ ಕರ್ನಾಟಕ ಮಂದಿ ಕಡೆಗೆ. ಅದಕ್ಕೆ ಅವ್ರಿಗೆ ಅವ್ರ ಮಗಳಿಗೆ ಬಟ್ಟೆ ತಂದಿದ್ವಿ. ಎಷ್ಟು ಚಂದ ಅಲ್ರಿ ಅವ್ರ ಮಗಳು, ಭೂಮಿಕಾ ಅಂತ ಈಕಿನ ಹೆಸರು ರೀ. ಭಾಳ ಶಾಂತ ಅಂದ್ರೆ ಭಾಳ ಶಾಂತ ನೋಡ್ರಿ ಈಕಿ ಹುಡುಗಿ. ನನಗಂದ್ರೆ ನಾ ಆಕಿ ಅಂದ್ರೆ ನನಗೆ ಭಾಳ ಭಾಳ ಇಷ್ಟ ಆಗ್ಯಾಳ ನೋಡ್ರಪ್ಪ.
ಒಂದು ಸ್ವಲ್ಪನೂ ಅಳಲ್ರಿ, ಏನೂ ಮಾಡಲ್ರಿ. ಭಾಳ ಶಾಂತ ಅಂದ್ರೆ ಭಾಳ ಶಾಂತ ಹುಡುಗಿ ಅದ ನೋಡ್ರಿ ಇದು. ನೋಡಕ್ಕೂ ಚಂದ ಕಾಣಿಸ್ತಾ, ಹೌದಿಲ್ರಿ? ಯಾರು ನೆದರ್ ಮಾಡಬೇಡ್ರಿ, ಆಕಿಗೆ ಪ್ರೀತಿ ಮಾಡ್ರಿ ಎಲ್ಲರೂ ಕಲ್ತ್ ಕೆಸಿನ, ಹೌದಿಲ್ಲ? ಎಷ್ಟು ಚಂದ ನೋಡ್ರಿ, ಆಕಿನ ಡ್ರೆಸ್ಸೇ ಬಿಡಲ್ಲ ಆಗ್ಯಾಳ್ರಿ. ಎಷ್ಟು ಚಂದ ಅಂದ್ರೆ ಎಷ್ಟು ಚಂದ ಮಾತಾಡ್ತಾಳ ನೋಡ್ರಿ ಆಕಿ. ನೋಡ್ರಿ, ಆಕಿಂದ ಭಾರಿ ಅದ ರೀ ಆಕಿಂದ, ಸುಂದರಿಂದ ಆಕಿಂದ.
ನೋಡ್ರಿ ಅಕ್ಕಿ, ನೋಡ್ರಿ ಅಕ್ಕಿ ನಂಗಿ ಹೆಂಗ್ ಹಿಡ್ಕೊಂಡ ಬಿಡೆ. ಈಗ ಅಲ್ಲಿ ನಂಗಿ ಬಿಡೆ. ನೋಡ್ರಿ ಅಕ್ಕಿ ನಂಗಿ ಹೆಂಗ್ ಹಿಡ್ಕೊಂಡ ಬಿಡೆ. ಅಂಗಿ, ಅಂಗಿ ಬಿಡೆ, ಬಿಡೆ ನಿನ್ ಅಂಗಿ, ಬಿಡೆ ನಿನ್ ಅಂಗಿ, ಬಿಡೆ ನಿನ್ ಅಂಗಿ. ನೋಡ್ರಿ, ನಾ ನಮ್ಮ ಅತ್ತಿ ನಮ್ಮ ಮಾಮ ಕಲ್ತ್ ಮೂರು ಮಂದಿ ದವಾಖಾನಿಗೆ ಹೋಲಕತ್ತೀವಿ. ಯಾಕಂದ್ರೆ ನಂಗೆ ಸ್ವಲ್ಪ ಆರಾಮಿಲ್ಲ, ಮಾಮನಿಗೂ ಆರಾಮಿಲ್ಲಲ್ರಿ. ಅದಕ್ಕೆ ಈಗ ಚಿಕ್ಕೊಬ್ಬರಿಗೆ ಹೋಲಕತ್ತೀವಿ ರೀ. ಹಿರಿಗೊಬ್ಬರಲ್ಲ, ಹಿರಿಗೊಬ್ಬರಿಗೆ ಅದಕ್ಕೆ ದವಾಖಾನೆ ಇದು ಹಿರಿಗೊಬ್ಬರಲ್ಲ. ಹ್ಞೂ, ಹಿರಿಗೊಬ್ಬರಿಗೆ ಹೋಲಕತ್ತೀವಿ ರೀ. ನಾನು ತೋರ್ಸ್ಕೊಂಬರ್ತೀನಿ, ಅವ್ರನ್ನೂ ತೋರ್ಸ್ಕೊಂಬರ್ತಾರೆ. ಈಗ ಆಟೋ ಸಲುವಾಗಿ ವೇಟ್ ಮಾಡಕತ್ತೀವಿ ನೋಡ್ರಿ. ನಾ ಯಾವುದೋ ಆಟೋನೇ ಬರಲಾಗ್ಯದ. ಆಟೋ ಬಂತಂದ್ರೆ ನಾವೆಲ್ಲರೂ ಹೋಗ್ತೀವಿ ನೋಡ್ರಿ. ಈಗ ಅಲ್ಲಿ ಚಿಕ್ಕು ಮಿಕ್ಕು ಎಲ್ಲರೂ ಅಲ್ಲಿ ಮನ್ಯಾಗ ಕೂತಾರಲ್ಲ ಆಡ್ಕೋತ ಅವ್ರ ಅತ್ತಿ ಜೊತೆ. ಈಗ ನಾವು ಪಟ ಪಟ ಏನಂದ್ರೆ ದವಾಖಾನಿಗೆ ಹೋಗಿ ಬರ್ತೀವಿ ನೋಡ್ರಿ. ನಾವು ಮೂರು ಮಂದಿ ಕಲ್ತ್ ಕೆಸಿನ್ರಿ ಈಗ ಹಾಸ್ಪಿಟ್ಲ್ನು ಹೋಗ್ತೇವ್ರಿ. ಹಾಗೆ ಸ್ವಲ್ಪ ಚಿಕ್ಕೊಬ್ಬರಿಗೆ ನಮ್ಮ ಅತ್ತೆಯವ್ರ ಅವ್ರ ತವ್ರ ಮನೆಗೆ ಹೋಗಿ ಬರ್ತೀನಲ್ಲ ಥರ. ಅಲ್ಲಿ ಭೀ ನಮ್ಮದು ಹೊಲ ಅದ ರೀ. ಅಲ್ಲಿ ಹೊಲದಾಗ, ನಮ್ಮ ಹೊಲ್ದಾಗ ಏನು ಹಾಕ್ಯಾರ? ಇದು ಕಬ್ಬ. ನಮ್ಮ ಹೊಲ್ದಾಗ ಏನು ಹಾಕ್ಯಾರ? ನಮ್ಮ ಹೊಲದಾಗ ಕಬ್ಬ, ಜೋಳ, ಕಡ್ಲಿ ಏನೇನೋ ಹಾಕ್ಯಾರಂತ. ಅದನ್ನು ನೋಡ್ಕೊಂಡ್ ಬರ್ತೀನಿ ಅಂತಲತ್ತಾರ. ಅದಕ್ಕೆ ಅತ್ತಿ ಮಾಮನೂ ಹೋಗಿ ಬರ್ತೀನಿ ಅಂದಾರ ಕಡೆಯಿಂದ ಕಡೆ. ನಮ್ಮ ಊರಾಗ ಇದ್ದಿದ್ದು ಹೊಲ ಏನದ ಅಲ್ರಿ, ಅದು ಬೇರೆಯವ್ರಿಗೆ ಹಚ್ಚಾರ. ಅದು ಹಿಂಗೆ ಪಾಲ ಮಾಡಿ ಹಚ್ತಾರಂತ ಅಂತಾರಲ್ರಿ, ಹಂಗೆ ಹಚ್ಚಾರಿ. ಯಾಕಂದ್ರೆ ಮಾಮವ್ರನ್ನೂ ಇದಕ್ಕೆ ಹೋಗ್ತಿರಲ್ರಿ, ಡ್ಯೂಟಿಗೆ ಹೋಗ್ತಿರಲ್ಲ, ಹಂಗಂತ ಕೆಸಿಂದ್ರ ಅವ್ರಿಗೆ ಮಾಡೋದಾಗಲ್ಲ ಅಂತ ಬೇರೆಯವ್ರಿಗೆ ಹಚ್ಚಿದ್ರು. ಈಗ ರಿಟೈರ್ಮೆಂಟ್ ಅದು ಆಗ್ಯದ್ರಿ. ಅದಕ್ಕೆ ಏನೇನೋ ಪ್ಲ್ಯಾನಿಂಗ್ ಮಾಡಕತ್ತಾರ, ಏನೇನೋ ಮಾಡ್ಬೇಕಂತ. ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ ಗೊತ್ತಿಲ್ಲ ನೋಡ್ರಿ. ರೀ ನಮ್ಮ ವೀರಭದ್ರೇಶ್ವರ ಗುಡಿಯಾಗ ಈಗ 12 ಗಂಟೆಗೆ ಪೂಜಾ ನಡ್ದದ ನೋಡ್ರಿ. ಎಷ್ಟು ಚಂದ ನೋಡಿ. ಇಲ್ಲಿ ಮೂರು ಟೈಮ್ ಪೂಜಾ ಆಗ್ತದ ನೋಡ್ರಿ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮ್ ಪೂಜಾ ಆಗ್ತದ ನೋಡ್ರಿ ಇಲ್ಲಿ ಗುಡಿಯಾಗ. ನೋಡ್ರಿ, ಇದು ನಮ್ಮೂರ್ ಸಾಲಿ ನೋಡ್ರಿ. ಇದು ನಮ್ಮೂರ್ ಸಾಲಿ ನೋಡ್ರಿ. ಇದು ನೋಡ್ರಿ, ಇದು ನಮ್ಮೂರ್ ಸಾಲಿ ನೋಡ್ರಿ. ಇದು ಎಷ್ಟು ಚಂದದ ಅಲ್ಲ, ಎಷ್ಟು ಶಾಂತ, ಎಷ್ಟು ಪ್ರಶಾಂತ ಆಗದ ನೋಡ್ರಿ. ಹಳ್ಳಿ ಸಾಲಿಗಳಂದ್ರೆ ಎಷ್ಟು ಚಂದ ಇರ್ತಾವ ನೋಡ್ರಿ. ಆ ಗಿಡ ಮರ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರ್ತದ ನೋಡ್ರಿ. ಪ್ರೈವೇಟ್ ಶಾಲೆಗೆಲ್ಲ ಇರ್ತದ್ರಿ, ಇಲ್ಲ ಅಂತೇನಲ್ಲತ್ತಿಲ್ಲ, ಆದ್ರೆ ಬೆಸ್ಟ್ ಇದು ಮಸ್ತ್ ಕಾಣಿಸ್ತದ ನೋಡ್ರಿ. ಆರಾಮ್ ರೀ. ಎಲ್ಲ ಟೀಚರ್ ಸರ್ಗಳು ಎಲ್ಲ ಭಾಳ ಒಳ್ಳೆಯವ್ರಿ. ಸ್ವಂತ ಮಕ್ಕಳು ನೋಡ್ದಂಗೆ ಮಕ್ಕಳಿಗೆ ನೋಡ್ತಾರ ನೋಡ್ರಿ. ಕಾಟಾಚಾರ ಕಲ್ಸಾರ ಇಲ್ಲಿ, ಇಷ್ಟಪಟ್ಟು ಸಾಲಿ ಕಲಿಸ್ತಾರ ನೋಡ್ರಿ ಮಕ್ಳಿಗೆ. ಇಲ್ಲಿ ನೋಡ್ರಿ ಎಷ್ಟೊಂದು ಎಂತ ದಾಸವಾಳ ಗಿಡಗಳು, ತೆಂಗಿನ ಗಿಡಗಳು ಎಲ್ಲ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಇದು ನಮ್ಮೂರ್ ಶಾಲಿ ನೋಡ್ರಿ. ಇದು ಚಿಣಮಗೇರ ಶಾಲಿ ನೋಡ್ರಿ.
ನೋಡ್ರಿ, ನಾವು ಆಟೋದಾಗ ಕುಂತೀವಿ, ಹೊಲಕತ್ತೀವಿ ನೋಡ್ರಿ. ಅಲ್ಲಿ ಮಾಮ ಅತ್ತಿನ ಕುಂತೀವಿ. ಫುಲ್ ಆಟೋ ಫುಲ್ ತುಂಬ್ಯಾದ. ಇದಕ್ಕೆ ಟಮ್ ಟಮ್ ಇದಾಗ ಕೂತ್ ಹೊಲತ್ತೀವಿ, ಟಮ್ ಟಮ್ ಇದಾಗ ಕೂತ್ ಹೊಲಕತ್ತೀವಿ ನೋಡ್ರಿ ನಾವೆಲ್ಲರೂ ಈಗ.
ನೋಡ್ರಿ, ನಾವು ಹಾಸ್ಪಿಟ್ಲಿಗೆ ಹೋಗ್ಲಕತ್ತೀವಿ. ಬಸ್ನಾಗ ನೋಡ್ರಿ ಎಷ್ಟು ಜನ ಹರ ನೋಡ್ರಿ. ಫ್ರೀ ಟಿಕೆಟ್ ಮಾಡ್ಯಾರ ಮಾಡ್ಯಾರ, ಬಸ್ ಅಂತೂ ತುಂಬ ಹರ್ಲಿಕತ್ತದ ನೋಡ್ರಿ ಜನದ ನಿಂತ ನೋಡ್ರಿ. ನಮ್ಮ ಮಾಮರ್ನು ಕೂತಿದ್ದಿಲ್ಲ, ನಾ ಕೂತಿದ್ದೆ, ನಮ್ಮ ಅತ್ತಿ ಕೂತಿರ. ಪಾಪ ನಮ್ಮ ಮಾಮರ್ ಕುಂದರ್ಲಿಲ್ಲ ನೋಡ್ರಿ ಸೀಟ್ ಮ್ಯಾಗ. ಏನು ಮಾಡಮ್ ಹೇಳ್ರಿ, ಹೌದಿಲ್ಲ? ನಾವು ಹಾಸ್ಪಿಟ್ಲಿಗೆ ಬಂದಿದ್ದು ನಂದು ಬ್ಲಡ್ ಟೆಸ್ಟ್ ಐತೆ. ಯಾಕಂದ್ರೆ ನನಗೆ ಬಕ್ಕು ಆರಾಮ್ ತಪ್ಪಿತ್ರಿ. ಅದಕ್ಕೋಸ್ಕರ ಅವ್ರು ನನ್ನ ಬ್ಲಡ್ ತೆಗಿಲಿಕತ್ತೀರ. ನನ್ನ ಮಾರಿ ನೋಡ್ರಿ ಹೆಂಗಾಗ್ಯದ ನೋಡ್ರಿ. ಎಷ್ಟು ತ್ರಾಸ ಅಂದ್ರೆ ತ್ರಾಸ ಅನ್ಸ್ಲತ್ತಿತ್ತಪ್ಪ ನನಗೊಂದು.
ನೋಡ್ರಿ, ನನಗೆ ಇಷ್ಟಂದ್ರೆ ಇಷ್ಟು ಖುಷಿ ಅಲ್ಲತ್ತದ. ನಂಗೆ ಎಷ್ಟು ಆರಾಮ್ ತಪ್ಪಿತ್ತಲ್ಲ, ಅದು ಅಂತಾರಲ್ಲ ಮೆಡಿಸನ್ ಡೋಸ್ ಅಂತಾರಲ್ಲ, ಹಂಗೆ ನಮ್ಮ ನಾದಿದವ್ರು ಸಿಕ್ಕ್ಯಾರಿ. ಇವ್ರು ಇಲ್ಲೇ ಡಾಕ್ಟರ್ ಅರ ರೀ, ಇಲ್ಲೇ ಚಿಗೋಬುರ್ದಾಗ ಇಲ್ಲೇನು ಹಾಸ್ಪಿಟಲ್ ಅದಲ್ಲ, ಹಿರಿಗೊಬ್ಬರಲ್ಲಿ ಹರ. ನನಗೆ ಇಷ್ಟು ಖುಷಿ ಅಲ್ಲತ್ತದ, ಶಬ್ದಗಳಿಲ್ಲ ಅಂತಾರಲ್ರಿ, ಆ ಟೈಪ್ ಅದ ನೋಡ್ರಿ. ಇಷ್ಟು ಒಳ್ಳೆ ನಾದ್ನಿದವ್ರು ನನಗೆ ಸಿಕ್ಕ್ಯಾರ, ಪ್ರೀತಿ ಮಾಡೋರು. ಇನ್ನ ಏನು ಬೇಕು ಹೇಳಿ ನೋಡಮ್ರಿ, ಹೌದಿಲ್ಲ? ಮತ್ತು ಇಷ್ಟು ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ವಿಶ್ವಾಸ ನನ್ನ ಮ್ಯಾಗ ಇಷ್ಟದ. ಸೊ ನಿಮ್ಮೆಲ್ಲರಿಗೂ thank you so much and ನಿಮಗೂ ಕೂಡ thank you so much ರೀ.
ನಿಮ್ಗೂ thank you ರೀ. ಕರೆಯದೆ ಬಂದ ಭಾಗ್ಯ ಅಂತ ನಮ್ ಬಲ್ಲಿ ಬಂದರ.
ಏ, ಇಲ್ಲ. ಅಷ್ಟು ದೊಡ್ಡಕ್ಕಿನ ಇಲ್ಲ, ಅಷ್ಟು ದೊಡ್ಡಕ್ಕೆ ಅವ್ರ ಏನಂತಾರಲ್ಲ, ಸ್ಪೀಚ್ಲೆಸ್ ಅಂತಾರಲ್ರಿ, ನನಗೆ ಶಬ್ದಗಳೇ ಇಲ್ರಿ. ಇಷ್ಟೊಂದು ಪ್ರೀತಿ ಮಾಡೋರು ನೀವೆಲ್ಲರೂ ನಂಗೆ ಸಿಕ್ಕಿರ ಅಣ್ಣ ತಮ್ಮ ಅಕ್ಕ ತಂಗಿದವರು. ತೋ ಲೈಫ್ ಲಾಂಗ್ ಸಾಯತನ ನಿಮ್ ಎಲ್ಲರದು ಚಿರಋಣಿಯಾಗಿರ್ತೀನಿ ನೋಡ್ರಿ.
Thank you, thank you so much. ಬಂದ್ ಭೇಟಿಯಾಗಿರಿ. ನಾವು ಏನಂತಾರ ಅನ್ಕೊಂಡಿದ್ದಿಲ್ಲ ನೀವು ಬಂದ್ ಭೇಟಿ ಆಗ್ತೀರ.
ಏ ಇಲ್ಲ ಇಲ್ಲ, ಹಂಗೇನಿಲ್ಲ ಹಂಗೇನಿಲ್ಲ.
ಖುಷಿ ಆಯ್ತು, ನಿಮಗ್ ನೋಡಿ ಖುಷಿ ಆಯ್ತು.
ಅದನ್ನು ಹಾಸ್ಪಿಟಲ್ದಾಗ ಸಿಕ್ಕಿವ್ರಿ, ಒಂಥರ ಮುಜುಗರ ಅಲಗತ್ತದ ನನಗೆ ರಿಯಲಿ.
ಇವ್ರಿಗೆ ಇವತ್ ನಾನೇ ಟೆಸ್ಟ್ ಮಾಡೀನಿ.
ಅಯ್ಯೋ ಹೌದ್ರಿ, ನಾದ್ನಿಯವ್ರ ವೈನಿದವ್ರಿಗೆ ಟೆಸ್ಟ್ ಮಾಡ್ಯಾರ ನೋಡ್ರಿ. ಜಾಸ್ತಿನೇ ಪೇನ್ ಆಗತ್ತ.
ಅಕ್ಕಾಗ ಹಿಂಗೆ ಸಪೋರ್ಟ್ ಮಾಡ್ರಿ.
Thank you, thank you so much. ಎಲ್ಲರ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ನಿಂತ ಈ ಲೆವೆಲಿಗೆ ಬರ್ದೀನ್ರಿ. ಇನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀರಲ್ಲ ನಿಮ್ಮ್ಯಾಗ ಬಿಟ್ಟಿದ್ದದ ನೋಡ್ರಿ, ಹೌದಿಲ್ಲ?
ನೋಡ್ರಿ, ಡೆಲ್ಲಿ ನಿಂತ ಗೊಬ್ಬರ್ಗ್ ಬಂದಾರ, ಗೊಬ್ಬರದ ನಮ್ ಕೈದ ಸಿಕ್ಕಿ ಬಿದ್ದಾರ ನೋಡ್ರಿ.
ಹೌದ್ರಿ. ಆಮೇಲೆ ಏನಂತಾರ, ಮಿಯಾ ಫಸ್ಗೆ ಬ್ರೋ ಅಂತಿಲ್ಲ, ಹಂಗೆ ಆಗ್ಯದ ನಂದು ಈಗ ಸಿಚುವೇಶನ್. ನಾ ಸಿಕ್ಕಾಕೊಂಡಿನಿ ಬ್ರೋ ಅಂದಂಗ ಆಗ್ಯದ ಈಗ ಹಾಸ್ಪಿಟಲ್ಗೆ ಬಂದು. ನೋಡ್ರಿ, ಸೂಜಿನೂ ಚುಚ್ಚಾರ, ಎಲ್ಲರೂ ಮಾಡ್ಯಾರ, ಮತ್ ಪ್ರೀತಿಲೇ ಮಾತ್ನು ಆಡತ್ತಾರ, ಗೋಲಿನೂ ಅವರೇ ಕೊಡ್ತಾರ ಅಂತಾರಲ್ಲ, ಚುಚ್ಚೋರ್ನು ಅವರೇ, ದವಾ ಹಚ್ಚೋರ್ನು ಅವರೇ, ಹಂಗೆ ಆಗ್ಯಾರ ನೋಡ್ರಿ. ನೋಡ್ರಿ, ಮನಿ ದವಾಖಾನೆದು ತೋರಿಸ್ಕೊಂಡಿನಿ. ನಮ್ಮ ಬಸ್ ಬಂದದ, ಈಗ ನಾ ಹೋಲತ್ತೀನಿ ನೋಡ್ರಿ. ನಾ ಹೋಗಿ ಬರ್ತೀನಾ. ಈಗ ಬಸ್ ಬಂದದ ನೋಡ್ರಿ, ಎಲ್ಲರೂ ಕಲ್ತ್ ನಾವು ಹೋಲಕತ್ತೀವಿ ನೋಡ್ರಿ. ಈಗ ನಾ ಬಸ್ನಾಗ ಕೂತೀನಿ ನೋಡ್ರಿ, ನಾ ಮನೆಗೆ ಹೋಲತ್ತೀನಿ. ಅತ್ತಿ ಮಾಮ ಅದು ಚಿಕ್ಕೊಬ್ಬರಿಗೆ ಹೋಗ್ಯಾರ ಅವ್ರ ಅಣ್ಣವ್ರ ಮನೆಗೆ. ಈಗ ನಾ ಒಬ್ಬಾಕಿ ಮನೆಗೆ ಹೋಲಕತ್ತೀನಿ ನೋಡ್ರಿ. ನೋಡ್ರಿ, ನಾ ಒಬ್ಬರ ಶಾಪಿಗೆ ಬಂದೀನಿ. ಅವ್ರು ಯಾರು ಏನು ಅಂತ ಕೆಸನ ನಿಮ್ಗೆ ನಾ ತೋರಿಸ್ತೀನಿ. ಆಮ್ಯಾಗ ಇದು ಅವ್ರ ಶಾಪ್ ಅದ ನೋಡ್ರಿ, ಬಟ್ಟಿ ಶಾಪ್ ಅದ ರೀ. ಚೌಡಾಪುರ್ ನೋಡಿರಲ್ರಿ, ಚೌಡಾಪುರ್ ಚಿಣಮಗೇರಿ ಬಸ್ ಸ್ಟ್ಯಾಂಡ್ ಬಲ್ಲೇ ಅದ ನೋಡ್ರಿ ಶಾಪ್. ನಮ್ಮ ಅಣ್ಣ ಆಗ್ಬೇಕ್ರಿ, ನಮ್ಮ ಸ್ವಂತ ಅಣ್ಣದವ್ರಿ ಇವರೆಲ್ಲ. ಅಣ್ಣ ಹಾಯ್ ಮಾಡೋಣ. ಇವ್ರು ಶಾಪ್ ಅದ ರೀ. ಇಲ್ಲಿ ಯಾರ ಚೌಡಾಪುರ, ಚಿಣಮಗೇರಿ, ಈ ಕಡೆ ಗಾಣಗಾಪುರ, ಮತ್ತೆ ಯಾವ ಯಾವ ಊರು ಬರ್ತಾವಣ್ಣ ಈ ಕಡೆ? ಮದ್ರಿ ಮತ್ತೆ ಇಲ್ಲಿ ಲೋಕಲ್ ನೋಡ್ರಿ, ಯಾರ್ಯಾರು ಇದ್ರಿ ಎಲ್ಲರೂ ಬರ್ರಿ ನೋಡ್ರಿ. ಸಣ್ಣ ಸಣ್ಣ ದುಕಾನ್ದವ್ರಿಗೂ ಸಪೋರ್ಟ್ ಮಾಡ್ಬೇಕಂತ ನೋಡ್ರಿ. ದೊಡ್ಡ ದೊಡ್ಡ ಮಾಲ್ದಾಗ ಅಲ್ಲಿ ಇಲ್ಲಿ ತಗೋತೀರಿ, ಇಲ್ಲ ಅಂತ ನಾವು ಹೇಳಕತ್ತಿಲ್ಲ. ಆದ್ರ ಒಂದು ಸಮಯ ಸಂದರ್ಭ ಬಂದ ಪಾಪ ಇವ್ರ ಬಲ್ನು ಎಲ್ಲ ತಗೊಂಡ್ರೆ ಅವ್ರನ್ನೂ ಖುಷಿ ಆತದ ನೋಡಿ. ಅವ್ರನ್ನೂ ಎಷ್ಟು ಕಷ್ಟಪಟ್ಟೆಲ್ಲ ಈಗ ದುಕಾನ್ ಎಲ್ಲ ಹಾಕಿರ್ತಾರ, ಹೌದಿಲ್ಲ? ಅವ್ರನ್ನೂ ಮೆಹನತ್ ಮಾಡಿರ್ತಾರ. ಇದ್ರ ಮ್ಯಾಗ ಎಷ್ಟೊಂದು ರೊಕ್ಕ ಅವ್ರು ಇನ್ವೆಸ್ಟ್ ಮಾಡಿರ್ತಾರ, ಹೌದಿಲ್ಲ? ಸೊ ಎಲ್ಲರೂ ಬರ್ರಿ ನೋಡ್ರಿ, ನಮ್ಮ ದುಕಾನ್ ಅದ, ನಮ್ದು Ambika Santosh kutumba ಅವ್ರ ದುಕಾನ್ ಅದ ನೋಡ್ರಿ. ಎಲ್ಲರೂ ಬರ್ರಿ ತಗೋರಿ. ನಮ್ಮ ಅಣ್ಣ ಆಮ್ಯಾಗ ನನಗೆ ಫೋನ್ ಪೇ ಮಾಡ್ಬಿಡ್ತಾನ. ಎಲ್ಲರೂ ಬರ್ರಿ ತಗೋರಿ, ಓಕೆನಾ? ಇವ್ರು ನಮ್ಮ ಅಣ್ಣ ನೋಡ್ರಿ. ನೋಡ್ರಿ, ನಾ ಈಗ ಮನೆಗೆ ಬಂದ್ಬಿಟ್ಟಿನಿ. ಎಲ್ಲ ದವಾಖಾನೆ ತೋರಿಸ್ಕೊಂಡೆಲ್ಲ ಮಾಡ್ಕೊಂಡು ಕೆಸಿನ ಚಿಕ್ಕು ಮಿಕ್ಕು ನೋಡ್ರಿ ಈಗ ಹೆಂಗಾಗ್ಯಾರ. ಊರಿಗೆ ಬಂದಾಗ ಹೆಂಗೆ ಆತ್ತಾರ ನೋಡ್ರಿ ಅವ್ರಿಗೆ. ಊರಿಗೆ ಬಂದಾಗ ನೋಡ್ರಿ ಅವ್ರು ಮಾರಿ ನೋಡ್ರಿ. ಆಟ ಆಡೋದೇ ಆಡೋದು, ಆಟ ಆಡೋದೇ ಆಡೋದು ಫುಲ್ಲ ನೋಡ್ರಿ ಅವ್ರು ಹೆಂಗೆ ಓಡಾಡಕತ್ತಾರ. ಡಾಕ್ಟ್ರು ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ನೋಡ್ರಿ. ಒಂದು ಇಂಜೆಕ್ಷನ್ ಹಚ್ಚಾರ, ಬ್ಲಡ್ ಟೆಸ್ಟ್ ಮಾಡ್ಸಾರ ಇಲ್ಲಿ ಕೈ ಬಲ್.
ಇಲ್ಲಿ.
ನೀವು ಬಿಡಪ್ಪ, ಬ್ಯಾನಿ ಅಲ್ಲತ್ತದ ನನಗೀಗ. ಎಲ್ಲಿ ಒಂದು ಸೋನ ಚಕ್ಕರ್ ಚಕ್ಕರ್ ಬಂದಂಗೆ ಅಲ್ಲತ್ತದ ನೋಡಿ. ಯಾಕೋ ಏನೋ ಗೊತ್ತಾಗಲ್ಲ. ಬಿಸಿಲು ಒಂದು ಜರ ಜಾಸ್ತಿ ಆಗಿಬಿಟ್ಟದ. ರಾತ್ರಿ ನೋಡಿದ್ರೆ ಚಳಿ ಇರ್ತದ, ಹಗಲು ನೋಡಿದ್ರೆ ಬಿಸಿಲು ಇರ್ತದ ನೋಡಿ. ಮಿಕ್ಕು, ನಂಗೆ ಬ್ಲಡ್ ತೆಗ್ದಾರಪ್ಪ.
ಏನ?
ಹ್ಞೂ.
ಅಂದ್ರೆ?
ನನ್ನ ರಕ್ತ ತೆಗ್ದಾರಪ್ಪ, ರಕ್ತ ಟೆಸ್ಟ್ ಮಾಡ್ತಾರ ನನ್ನ ಡಾಕ್ಟರ್.
ಅವ್ರ ರಕ್ತ ತಗೊಂಬಮ್ಮ ನೀ.
ಅವ್ರ ರಕ್ತ ಹೆಂಗೆ ನೋಡ್ರಿ, ಒಂದೊಂದು ಏಟದ ನೋಡ್ರಿ ಒಂದು ಸೋಂಗಪ್ಪ ಅಂದು. ಇಟ್ಟು ಕಿತಾಪತಿ ದಂಧಾಗೋ ಮಾಡ್ತಾನ್ರಿ, ಏನು ಕೇಳೇ ಬ್ಯಾಡ ನೋಡ್ರಿ, ಅಷ್ಟು ಕಿತಾಪತಿ ಏನ ನೋಡ್ರಿ ಅವ.
ನಿನ್ನ ನೀರಾಗ ಹೆಂಡಿ ಹಾಕೇನಿ.
ನೋಡಿ, ನೀರಾಗ ಹೆಂಡಿ ಹಾಕಿ ಇಡೀ ಬ್ಯಾರಲ್ ತುಂಬ ನೀರು ತುಂಬ್ಯಾರಿ ಮಾಮರು. ಏನು ಮಾಡ್ಯಾನ ಅದ್ರಾಗ ಆಟ ಆಡಕತ್ತೀನಲ್ರಿ, ಇದು ಜಗ್ಗವಲ್ಲಿ ಏನಂತಾರೆ ಹೆಂಡಿ ಅದು ಎಲ್ಲ ಬಾಜು ಬಾಜುನ ಒಯ್ ಸೀದಾ ಬ್ಯಾರಲ್ದಾಗ ಒಕ್ಕಾಟ್ಬಿಟ್ಟ ನೋಡ್ರಿ ಅವ. ಭಾಳ ಕಿತಾಪತಿ ಮಾಡ್ತಾನ್ರಿ ಅವ. ಇವನೇನು ಕಮ್ಮಿ ಇಲ್ರಿ, ಇವನು ಮಸ್ತ್ ಕಿತಾಪತಿ ಮಾಡ್ತಾನ.
ಇಲ್ಲ.
ನೀವೆಲ್ಲರೂ ಕೇಳಕತ್ತೀರಿ ನಿಮ್ಮ ಹೋಮ್ ಟೂರ್ ತೋರ್ಸಂತ, ನಿಮ್ಮ ಹೋಮ್ ಮನಿ ತೋರಿಸ್ರಿ ಅಂತ. ತೋರಿಸ್ತೀನಿ ರೀ. ನಮ್ಮ ಮನಿ ನಿಮಗೆ ತೋರಿಸ್ಲಿ ಅಂದ್ರೆ ಮತ್ತೆ ಯಾರಿಗೆ ತೋರಿಸಲ್ರಿ? ನಾಳೆಗೆ ಇಲ್ದ್ರ ನಾಡ್ದು ವಿಡಿಯೋದಾಗ ಪಕ್ಕ ಅಂದ್ರೆ ಪಕ್ಕ ನಮ್ಮ ಮನಿ ನಾನು ನಿಮಗೆ ತೋರಿಸ್ತೀನಿ. ಅದರೊಂದು ಸಪ್ರೇಟ್ ಬ್ಲಾಗ್ ಮಾಡ್ತೀನಿ ನೋಡ್ರಿ ಮನಿದು. ಯಾಕೆ ನಮ್ಮ ಮನಿ ಹಿಂಗದ, ಏನು ಏನು ಸುದ್ದಿದ ರೀಸನ್ ಏನದ ಅಂತ ನಿಮಗೆ ಪೂರ ಡೀಟೇಲ್ದಾಗ ಒಂದು ಬ್ಲಾಗೇ ಮಾಡಿ ತೋರಿಸ್ಬೇಕಂತಲತ್ತೀನಿ. ನಾನು ನೋಡ್ದೆ ಜಸ್ಟ್ ಬಸ್ನಾಗ ಬರೋ ಟೈಮ್ನಾಗ ನಿಮ್ದೆಲ್ಲ ಕಮೆಂಟ್ಸ್ಗಳ್ನ ನೋಡ್ದೆ. ಎಲ್ಲರೂ ಹತ್ತಿರ ಅಕ್ಕ ನಿಮ್ಮ ಮನೆ ತೋರಿಸಿ, ನಿಮ್ಮ ಮನೆ ತೋರಿಸಿ, ನಿಮ್ಮ ಮನೆ ತೋರಿಸ್ರಿ ಅಂತ. ಪಕ್ಕ ನಮ್ಮ ಮನೆ ನಿಮಗೆ ತೋರಿಸ್ತೀನಿ ರೀ. ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿದ್ರು ನಿಮಗೆ ನಾನು ನಮ್ಮ ಮನೆ ತೋರಿಸ್ಲಿಲ್ಲ ಅಂದ್ರೆ ಮತ್ತೆ ಯಾರಿಗೆ ತೋರಿಸಲ್ರಿ, ಹೌದಿಲ್ಲ? ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ ರೀ. ಮಕ್ಕೊಂಡು ಎದ್ದು
ಗೊತ್ತಿಲ್ಲ ಎಷ್ಟು ಬಕ್ವಾಸ್.
ಆಮ್ಯಾಗ ನೋಡಮ್ರಿ ಏನೇನು ಮಾಡ್ಬೇಕು ಏನೇನು ಇಲ್ಲತ್ತ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಊಟ ಮಾಡ್ಲಕತ್ತಾಳ. ಮಮ್ಮ, ಊಟ ಏನೇನ್ ಮಾಡ್ಲಕತ್ತಿದಿ?
ಪುಂಡಿ ಪಲ್ಯ, ಜೋಳದ ರೊಟ್ಟಿ, ಬಜ್ಜಿ ನೋಡಿ.
ಮಮ್ಮಿ ಪುಂಡಿ ಪಲ್ಯ ಫೇವ್ರೇಟ್ ಅದ.
ದವಾಖಾನಿಗೆ ಹೋಗಿ ಬಂದಿನಲ್ರಿ, ಗೋಲಿ ಅದು ನುಂಗದ ಯಾಕೆ ಸ್ವಲ್ಪ ಊಟ ಅದು ಮಾಡ್ತೇನೆ ರೀ. ಗೋಲಿ ನುಂಗ್ ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ ರೀ ನಾ.
ಚಿಕ್ಕು ಮಿಕ್ಕು ಎಷ್ಟೊಂದು ಓದ್ಕೋತ ಕುಂತಾರ. ಅವ್ರ ಸ್ನಾನ ಗೀನ ಊಟ ಎಲ್ಲ ಆಗ್ಯದ್ರಿ. ಅವ್ರ ಅತ್ತಿ ಎಲ್ಲ ಮಾಡ್ಸಾಳ ಅವ್ರಿಗೆ. ಮಧ್ಯಾಹ್ನ ಊಟ ಆಗ್ಯದ. ಆಟ ಗೀಟ ಇಟ್ಟೊತ್ತನ ಆಡಾಡ್ರಿ ಇಬ್ರು ಕಲ್ತ್ಗೆಸ. ಊರಿಗೆ ಬಂದ್ಮ್ಯಾಗ ಮಕ್ಕಳು ಸ್ವಲ್ಪ ಆಟಾರೇ ಆಡೇ ಆಡ್ತಾರಲ್ರಿ. ಈಗ ನೋಡ್ರಿ ಇಬ್ರು ಓದ್ಕೋತ ಕುಂತಾರೆ. ಯಾಕಂದ್ರೆ ಅವ್ರದ್ದು ಹೋದ ಬಳಿಕ ಪೇಪರ್ ಅವರಿ ಜನವರಿದಾಗ. ಸೊ ಈಗ ಅವ್ರಿಗೆ ಕೊಟ್ಟಾರ ನೋಡ್ರಿ, ಕ್ವಶನ್ ಪೇಪರ್ ಎಲ್ಲ ರೆಡಿ ಆರಿ ಅಂತ ತೊಗೊಂಡು ಬಂದಾರ್ರಿ ಅವರು. ನೀವೆಲ್ಲರೂ ಕೇಳಕತ್ತಿದ್ರಿ, ಚಿಕ್ಕು ಮಿಕ್ಕೊಂದು ಅಭ್ಯಾಸ ಹಾಳಾಗ್ತದಲ್ರಿ, ಯಾಕೆ ಬಂದಿರಿ ಊರಿಗೆ ಅಂತ ಕೇಳಿದ್ರಿ. ಫಸ್ಟ್ ಆಫ್ ಆಲ್ ನೋಡ್ರಿ, ನಮ್ಮ ಊರು ಜಾತ್ರೆ ಇತ್ತು, ನಾ ಅದಕ್ಕೆ ಬಂದೀನಿ. ಒಂದು ಎರಡು ಮೂರು ಮದ್ವೆ ಇತ್ತು, ಎಂಗೇಜ್ಮೆಂಟ್ ಇತ್ತು, ನಮ್ಮ ಮನ್ಯಾಗ ಫಂಕ್ಷನ್ಗಳಿದ್ದು, ಅದಕ್ಕೆ ನಾವು ಬಂದೀವಿ ರೀ. ಮತ್ತು ಇನ್ನೊಂದು ಮಾತೇನಂದ್ರೆ ಅವ್ರದ್ದು ಸಾಲಿ ಸುಟ್ಟಿ ಅದ ರೀ, ಚಳಿದು ಥಂಡಿದು छುಟ್ಟಿ ಕೊಡ್ತಾರೆ ರೀ ಆ ಕಡೆ ಡೆಲ್ಲಿ ಕಡೆಗೆ. ಅದಕ್ಕೆ ನಾವು ನಮ್ಮ ಊರಿಗೆ ಬಂದೀವಿ ನೋಡ್ರಿ. ನೋಡ್ರಿ, ನೀವೆಲ್ಲರೂ ಇಷ್ಟೊಂದು ಪ್ರೀತಿ ಅಭಿಮಾನ ಕಮೆಂಟ್ ಹಾಕ್ತೀರಿ, ಅದಕ್ಕೋಸ್ಕರ ನಾನು ನಿಮ್ಗೆಲ್ಲರಿಗೆ ಇದರ ವಿಡಿಯೋ ಮುಖಾಂತರನೇ ಆನ್ಸರ್ ಕೊಡತ್ತೀನಿ. Thank you so much ರೀ. ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ನೀವು ಎಷ್ಟೊಂದು ಪ್ರೀತಿ, ವಿಶ್ವಾಸ, ವಾತ್ಸಲ್ಯ ಎಲ್ಲ ತೋರಿಸ್ಲತ್ತಿರೋದಕ್ಕೆ thank you so much ರೀ. ನೋಡ್ರಿ, ಚಿಕ್ಕು ಮಿಕ್ಕುನ್ನು ಪೇಪರ್ ಅದ ರೀ, ಅದಕ್ಕೋಸ್ಕರ ಅವ್ರಿಗೆ ನಾವು ಓದಿಸ್ಲತ್ತೀನಿ. ಸಂತೋಷ್ ಅವ್ರು ಡೆಲ್ಲಿಗೆ ಹೋದ್ರಿ, ಮಾರ್ನಿಂಗ್ ಟ್ರೈನ್ ಇತ್ತು ರೀ ಅವ್ರದ್ದು, ಅವ್ರು ಹೋದರು. ನಂಗೂ ಒಂದು ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ, ನಾನು ದವಾಖಾನಿಂದ ತೋರಿಸ್ಕೊಂಬಂದು. ಏನಾಯ್ತಮ್ಮ? ಹ್ಞೂ, ಬರೀರಮ್ಮ. ನೋಡ್ರಿ, ಹಳ್ಳಿ ಊರಾಗ ಬಂದಾರ ಇವ್ರು, ಏನಕ್ಕೆ ಬಂದಾರ, ಎದಕ್ಕಿಲ್ಲ, ಹಂಗೆ ಅಂತ. ಹಳ್ಳಿ ಎಲ್ಲಕ್ಕಿಂತ ಬೆಸ್ಟ್ ಇರ್ತದೆ, ಹೌದಿಲ್ಲ? ಕೆಲವೊಂದು ಜನ ಅಂತಾರೆ, ಎಟ್ಟು ತೋರಿಸ್ತಿ, ಎಟ್ಟು ಮಾಡ್ತಿ, ಹಂಗೆ ಹಿಂಗೆ, ತಗಡದ ಮನೆ ಇಟ್ಕೊಂಡು ಭಾಳ ನಾಟಕ ಮಾಡ್ತಿ ಅಂತ. ನೋಡ್ರಿ, ಒಂದು ಮಾತು ಹೇಳ್ತೀನಿ ಕೇಳ್ರಿ, ಅವ್ರ ಅಪ್ಪನೂ ಇಲ್ಲೇ ಹುಟ್ಟಿ ಬೆಳೆದಾರ ರೀ, ನಮ್ಮ ಮಕ್ಕಳು ಇಲ್ಲೇ ಹುಟ್ಟಿ ಬೆಳೀಲಿಕತ್ತಾರ ನೋಡ್ರಿ. ತಗಡದ ಮನೆ ಅಂತ ಯಾರಿಗೂ ನೋಡ್ರಿ ನೀವು ಮಿಸ್ಬಿಹೇವ್ ಮಾಡಪ್ಪ ಇಲ್ಲ, ಅದು ಯಾವುದೂ ರೈಟ್ಸ್ ನಿಮ್ಗೆ ಯಾರೂ ಕೊಟ್ಟಿಲ್ಲ, ಹೌದಿಲ್ಲ? ನಂದು ಹೆಂಗದ ಅಂದ್ರೆ ಎಲ್ಲರೂ ಒಂದಾಗಿರ್ಬೇಕ್ರಿ, ಎಲ್ಲರೂ ಪ್ರೀತಿ ಅಭಿಮಾನ ನಿಂತಿರ್ಬೇಕಂತ ನಾ ಹೇಳಕ್ಕೆ ಆಸೆ ಪಡ್ತೀನಿ ನೋಡ್ರಿ, ಅಷ್ಟೇ, ಮತ್ತೇನಿಲ್ಲ. ಚಿಕ್ಕು ಮಿಕ್ಕಂದು ಸಾಲಿ ಸುಟ್ಟಿ ಅವರಿ ಆ್ಯಕ್ಚುಲ್ದಾಗ, ಅವ್ರದ್ದು ಥಂಡಿ ಚುಟ್ಟಿ ಕೊಟ್ರೆ ಅದಕ್ಕೆ ನಾವು ಬಂದೀವಿ ನೋಡ್ರಿ. ಆಯಿತು, ಇಲ್ಲಾಂದ್ರೆ ನಾವೇನು ಅಂತ ಏನು ಬರ್ತಿದ್ದಿಲ್ಲ. ಆಲ್ರೆಡಿ ಎಲ್ಲ ಅವ್ರ ಬುಕ್ಸ್ ಗೀಕ್ಸ್ ಎಲ್ಲ A to Z ತೊಗೊಂಡೇ ಬಂದೀವಿ. ಮತ್ತು ಹೋದ್ವಾಗ ಪೇಪರಿಗೆ ಏನೇನು ಬೇಕು ಏನೇನಿಲ್ಲ, ಅವ್ರ ಮೇಡಮ್ ಅವರು ಡೆಲ್ಲಿ ಸೈಡ್ ಹೆಂಗಂದ್ರೆ ಅವರು ಕ್ವಶನ್ ಪೇಪರ್ಗಳು ಕೊಟ್ಟಿರ್ತಾರೆ. ಅಂದ್ರೆ ಯಾವ್ಯಾವ ಬರ್ತಾವ ಅಂತ ಕೊಟ್ಟರೆ ಬಕ್ಕುಳಷ್ಟು ಕೊಟ್ಟಿರ್ತಾರೆ, ಆದರೆ ಯಾವುದೇ ಒಂದು ಬರ್ತಾವ ಹಂಗೆ ಅವ್ರು ಕೊಟ್ಟಿರ್ತಾರೆ. ಈಗ ಅವ್ರಿಬ್ರು ಅದಕ್ಕೆ ಪ್ರಿಪೇರ್ ಆಗ್ಲಕತ್ತಾರ ನೋಡ್ರಿ, ಇಬ್ಬರು ಓದ್ಕೊಳಕತ್ತಾರ ನೋಡ್ರಿ. ಈಗ ಮಸ್ತ್ ಅನ್ನತ್ತ. ಚಿಕ್ಕು ಮಿಕ್ಕು ಹೆಂಗಾರ ಗೊತ್ತಾ ರೀ, ಚೌ ಮಾಡ್ತಾರೆ, ಇಲ್ಲ ಅಂತೇನ ಹೇಳ್ತಿಲ್ಲ, ಚೌ ಚೌ ಬುಕ್ಕು ಮಾಡ್ತಾರೆ, ಆದ್ರೆ ಲಿಮಿಟಿಗೆ ಮಾಡ್ತಾರೆ ರೀ. ಸುಮ್ಮನೆ ಇರ್ತಾವಲ್ಲ ಜೊಯ್ ಅಂತ ಅಳ್ಕೋತು ಜಿದ್ ಮಾಡೋದು ಅಂಥವು ಇಂಥವು ಅಂಥವೇನು ಚಿಕ್ಕು ಮಿಕ್ಕು ಏನೂ ಮಾಡಲ್ಲ ನೋಡ್ರಿ. ತಮ್ಮ ಪಾಡಿಗೆ ತಮಗೆ ಆರಾಮ್ಸೆ ಓದ್ಕೋತ ಬರ್ಕೋತ ಕುಂತಾರೆ. ಓದ್ಕೋತ ಕುಂದ್ರಮ್ಮ ಅಂತಂದಾಗ ಓದ್ಕೋತ ಕುಂತಾರೆ ನೋಡ್ರಿ. ಈಗ ಚಂದವ ನೋಡ್ರಿ, ಹೌದು? ಚಿಕ್ಕು ಮಿಕ್ಕು ಎಲ್ಲ ಅತ್ತಿದವ್ರಿಗೆ ಎಲ್ಲ ಮಾಮದವ್ರಿಗೆ ಹಾಯ್ ಮಾಡ್ರಿ.
ಹಾಯ್.
ಹಾಂ, ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ಆಯ್ತು ಆಯ್ತಪ್ಪ, ಓದ್ರಪ್ಪ. ಸ್ವಲ್ಪ ಮನೆ ಅಸ್ತವ್ಯಸ್ತ ಆಗ್ಯಾದ್ರಿ, ಎಲ್ಲ ಚಂದ ನೀಟ್ ಆ್ಯಂಡ್ ಕ್ಲೀನ್ ಎಲ್ಲ ಮಾಡ್ಕೆಸ ನಾನು ನಿಮ್ಗೆಲ್ಲರಿಗೂ ಹೋಮ್ ಟೂರು ತೋರಿಸ್ತೀನಿ. ಬರಂತ ಒಂದು 2-3 ದಿನದಾಗ ಪಕ್ಕ ಅಂದ್ರೆ ಪಕ್ಕ ನಿಮ್ಮೆಲ್ಲರಿಗೂ ನಮ್ಮ ಹೋಮ್ ಟೂರ್ ತೋರಿಸ್ತೀನಿ ಅಂತ. ಯಾಕಂದ್ರೆ ನೋಡಿ, ಚಪ್ಪರ್ ಇರ್ಲಕ್ಕ ಏನೇ ಇರ್ಲಕ್ಕ ರೀ, ನಾ ಭಾಳ ಹೆಮ್ಮೆ ನಿಂತ ಹೇಳ್ತೀನಿ ರೀ, ಇದು ನನ್ನ ಮನೆ ಅದ, ಇದು ನನ್ನ ಕುಟುಂಬದ, ಇದು ನನ್ನ ಫ್ಯಾಮ್ಲಿ ಅದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ, ಹೌದಿಲ್ಲ?
ಫ್ರೆಂಡ್ಸ್, ನಮ್ಮ ಮಮ್ಮಿ ಮತ್ತು ನಮ್ಮ ಅತ್ತಿ ಕಲ್ತು ಭಾಂಡ ತೊಳಿಲಿಕತ್ತಾಳ.
ಬಾಂಡ್ಯ ಬಕ್ಕುಳಾಗ್ಯಾವಲ್ರಿ, ಅದಕ್ಕೆ ಪಾಪ ಮುಂಜೆ ಹಿಡ್ದು ಅಕ್ಕಿನೇ ಮಾಡಕತ್ತ ಎಲ್ಲ ಬಟ್ಟಿ ಬಾಂಡ್ಯ ಕಸ ಅದು. ಅದಕ್ಕೆ ಒಂದ್ ಸ್ವಲ್ಪ ನಡಿಯವ, ನೀ ತಿಕ್ಕೊಡು, ನಾ ಬೇಕಾದ್ರೆ ತೊಳಿತೀನಿ ಅಂದಿನಿ. ನೋಡ್ರಿ, ಹಳ್ಳಿ ಊರಾಗ ಹಿಂಗೆ ಅದ ನೋಡ್ರಿ. ಒಬ್ಬರು ತಿಕ್ಕೋರು ಒಬ್ಬರು ತೊಳೆಯೋರು. ಬಕ್ಕುಳಿ ಇತ್ತಂದ್ರ, ಸ್ವಲ್ಪ ಇತ್ತಂದ್ರ ಮಾಡ್ಕೋತಾರ. ಅಕ್ಕಿ ನನಗೆ ಏನು ಹಚ್ಚಲ್ ನೋಡ್ರಿ. ನಮ್ ನಾದ್ನಿ ಹೇಳಕ್ಕಿಂತ ಜಾಸ್ತಿ ಬೆಸ್ಟ್ ಫ್ರೆಂಡ್ ಇದ್ದಂಗ ಹಳ ನೋಡ್ರಿ ಅಕ್ಕಿ ನನಗ. ಆದ್ರ ಅಕ್ಕಿ ನಾ ನಿಮಗ ಆಮ್ಯಾಗ ತೋರಿಸ್ತೀನಿ, ಸ್ವಲ್ಪ ಟೈಮ್ ಬರ್ಲಿ, ಅವಾಗ ತೋರಿಸ್ತೀನಿ. ಏನು ಇಲ್ಲಾಂದ್ರೆ ಅಕ್ಕಿನ ಮದಿಗೆ ನಿಮ್ಮೆಲ್ಲರಿಗೂ ಕರೀತೀನಿ ಅಂತ ನಾ. ಹಾ, ಏನ್ ಈಗ ಇಷ್ಟು ಬಡ ಬಡ ಭಾಂಡ ತಿಕ್ಕೋತೀವಿ. ಅಕ್ಕಿ ಬ್ಯಾಡ ಇಲ್ಲ ಅಂತ ಬಿಡ, ನಿನಗೆ ಆರಾಮಿಲ್ಲ ಎಲ್ಲಿ ಮಾಡ್ತಿ ಅಂತ. ಬಂದ್ 3 ದಿನ ಆಯ್ತ್ರಿ, ಕೆಲ್ಸನೇ ಮಾಡಕ್ ಹಚ್ಚಲಾಗ್ಯಾರಿ ನನಗ ಅವ್ರು. ನಾ ಅಂದ ಬ್ಯಾಡವ, ನೀ ತಿಕ್ಕೊಡು, ಬೇಕಾದ್ರೆ ನಾ ತೊಳಿತೀನಿ ಬಡ ಬಡ ಅಂದಿನಿ. ಇನ್ನ ಕಸ ಅದ, ಕಸದು ಗುಡಿಸ್ತೀನಿ ಅಂದ್ರ ನಾ ಇಸು ಬಟ್ಟಿ ತೆಗೆದ್ ನಾ ಬಡ್ಚಿಡ್ತೀನಿ ರೀ. ಅತ್ತಿ ಮಾಮ ಚಿಕ್ಕೋಬುರಿಗೆ ಹೋಗ್ಯಾರ್ರಿ, ಯಾಕಂದ್ರ ಅಲ್ಲಿ ನಮ್ಮ ಹೊಲದಾಗ ಸದಿ ತೆಗಿಲಿತ್ತಾರ. ಚಿಕ್ಕೋಬುರ್ದಾಗ್ನು ನಮ್ಮ ಹೊಲ ಅದ ರೀ, ಅಲ್ಲಿ ಒಂದ್ 5 ಎಕರೆ ಹೊಲ ಅದ, ಅಲ್ಲಿ ಸದಿ ನಡ್ದದ. ಅದಕ್ಕೆ ಅತ್ತಿ ಮಾಮ ಹೋಗ್ಯಾರ. ಇವತ್ತು ಹೋಗ್ಯಾರ, ನಾಳೆಗೆ ಮುಂಜಾನೆ ಬರ್ತಾರೆ. ಯಾಕಂದ್ರ ನಮ್ಮ ಅತ್ತೆಯವ್ರದ್ದು ಅಣ್ಣನ ಮನಿ ಅಲ್ಲೇ ಅದಾರ, ಅವ್ರ ತವ್ರ ಮನಿ. ಸೊ ಅದಕ್ಕೆ ಅಲ್ಲಿ ಹೋಗ್ಯಾರ ಅವರು, ನಾಳೆ ಮುಂಜಾನೆ ಬರ್ತಾರೆ. ಈಗ ನಾವು ನಾಲ್ಕೇ ಮಂದಿ ಇದ್ದೀವಿ, ಚಿಕ್ಕು ಮಿಕ್ಕು ನಾ ನಮ್ಮ ನಾದ್ನಿ ಮನ್ಯಾಗ. ನಮ್ಮ ಮೈದನ್ನು ಜಾಬಿನ ಸಲುವಾಗಿ ಅವನು ಜೋರ್ಗಿ ಹೋಗ್ಯಾನ. ದೊಡ್ಡ ನಾದ್ನಿ ಯಾದಗಿರಿ ಕೊಟ್ಟೇವ್ರಿ, ಆಕಿ ಯಾದಗಿರಿದಾಗ ಇರ್ತಾಳ. ಸಂತೋಷ್ ಡೆಲ್ಲಿಗೆ ಹೋಗ್ಬಿಟ್ಟಾನ. ಹಿಂಗದ ನೋಡ್ರಿ ಪ್ರೊಸೀಜರ್ ಮನೆಗಿಂದು. ಇಷ್ಟು ಬಡ ಬಡ ಮಾಡ್ಕೊಂಡು ಶಿಸ್ತು ರೆಡಿಯಾಗಿ ನೋಡಮ್ರಿ, ಮುಂದೆ ಮತ್ತೆ ಇನ್ನ ಏನೇನು ಮಾಡ್ತೀವಿ ತೋರಿಸ್ತೀವಿ.
ನೋಡ್ರಿ, ನಮ್ಗೆ ಕರ್ಲಿಕ್ಕೆ ಯಾರು ಬಂದಾರ, ನಮ್ಮ ಮನೆಗೆ ಯಾರು ಬಂದಾರ ನೋಡ್ರಿ. ಈಗ ನನ್ನ ಸೊಸೆ ಬಂದಾಳ ನೋಡ್ರಿ. ನನ್ನ ಸೊಸೆ, ನಮ್ಮ ಅಣ್ಣನ ಮಗಳು ಬಂದ. ಬಾ ಅತ್ತಿ ಬಾ, ನಮ್ಮ ಮಮ್ಮಿ ಹೇಳಿ ಬಂದು, ನಮ್ಮ ಮಮ್ಮಿ ಚಾ ಮಾಡಿಡ್ಲತ್ತ, ನಿನ್ನ ಸಲುವಾಗಿ ನಾಷ್ಟ ಮಾಡಿಡ್ಲಕತ್ತ ಅದು ಬಂದಾಳ ನೋಡ್ರಿ. ಹೌದು, ಬಾ ಜೀವ ಮಾಡ್ತಾರೆ ನನಗೆ, ಬಕ್ಕುಳು ಅಂದ್ರೆ ಬಕ್ಕುಳ್ ಜೀವ ಮಾಡ್ತಾರೆ ನೋಡ್ರಿ.
ಇವ್ರ ತಮ್ಮ.
ಅದಕ್ಕೆ ನಾ ಎಲ್ಲರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ, ಕಾಸ್ಟಿಸಮ, ಜಾತಿ ಪಾತಿ ಅಂಥದ್ದು ಇಂಥದ್ದು ಯಾರು ಯಾರಿಗೆ ಹೇಳಕ್ಕೆ ಹೋಗ್ಬೇಡ್ರಿ, ಹೌದಿಲ್ಲ? ನಂದು ಹೆಂಗದ ಗೊತ್ತರಿ, ನಾವೆಲ್ಲ ಒಂದೇ ಜಾತಿ ನೋಡ್ರಿ. ಒಂದು ಗಂಡು ಒಂದು ಹೆಣ್ಣು ಎರಡೇ ಜಾತಿ ಅದ ರೀ ಭೂಮಿ ಮ್ಯಾಗ ಹೊರತಾಗಿ ಬೇರೆ ಯಾವುದೂ ಜಾತಿ ಇಲ್ಲ ನೋಡ್ರಿ. ನೀವು ತಪ್ಪರೆ ತಿಳ್ಕೊರಿ, ಸರಿಯರೇ ತಿಳ್ಕೊರಿ, ನೀವು ಏನಾರ ತಿಕ್ಕೋರಿ, ಆಗ ನನ್ನ ಮಾತನಾಗ ಏನಾರ ತಪ್ಪಿತ್ತಂದ್ರೆ ನಾನು ಮೊದಲನೇ ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ ನೋಡಿ, ಹೌದಿಲ್ಲೇ? ಇದೇ ಕಲಿಬೇಕು ನೋಡೇನು, ನಾ ಏನು ಹೇಳ್ತೀನಿ ಅದೇ ಕಲಿಬೇಕು ನೋಡು.
ಹ್ಮ್. ಹ್ಮ್.
ಎರಡೇ ಅವ ರೀ, ಮತ್ತೇನಿಲ್ಲ. ಏಕ್ ಅವ್ರ ಹಂಗೆ ಇವ್ರ ಹಿಂಗೆ ಬಡ್ಕೊಂಡು ಬಡ್ಕೊಂಡು ಸಾಯೋದು ಬ್ಯಾಡ್ರಿ. ಇದ್ದಷ್ಟು ದಿನ ನಾಲ್ಕು ಮಂದಿ ಜೊತೆ ಏನಂತಾರೆ ಹೊಂದಿಕೊಂಡು ಮಾಡ್ಕೊಂಡು ಇರಬೇಕು, ಓಕೆನಾ? ಹೋಗಾಮಿ ಆಯ್ತು, ಇವ್ರ ಮನೆಗೆ ಹೋಗಿ ಬರ್ತೀನಿ ರೀ, ನಮ್ಮ ಮೊಯ್ನಿ ಕರ್ಲಿಕತ್ತಾರಂತ. ನಾ ಅವ್ರ ಮನೆಗೆ ಹೋಗಿಲ್ಲ, ಇವ್ರ ಆಯಿ ಬಂದ, ಏನು ಯವ್ವ ನಮ್ಮ ಮನೆಗೆ ಬರಲಾಗಿದಲ್ಲ ಯವ್ವ, ನೀ ಬಂದಾಗಿಲ್ಲ ಹಿಡ್ದು ಯವ್ವ ಆತ.
ಮುಂಜಾನೆ ಬಂದಿಳ ಆಯ್, ಮುಂಜಾನೆ ಬಂದಿ.
ಬಂದೆ ಮತ್ತೆ ಮುಂಜಾನೆ.
ಹ್ಮ್.
ಅದೇ ನಾವು ಬಂದಾಗ ಬಂದು 2-3 ನಾ ಬಂದ್ರಪ್ಪ ಮನೆಗೆ ಹೋಗಿ ಬರ್ತೀನಿ, ಯಾಕಂದ್ರೆ ಇವ್ರ ಮನ್ಯಾಗ ಬೋರೆಲ್ ಅದ ರೀ, ಅಲ್ಲಿ ನೀರು ತುಂಬ್ಕೊಂಬರ್ತೀವಿ ನಾವು. ಏ ಯವ್ವ ಬಂದೇ ಇಲ್ಲ ಏ ಯವ್ವ ನಮ್ಮ ಮನೆಗೆ ಅತ್ತ.
ನೋಡ್ರಿ ಈಗ ಜಗಳ ನೋಡ್ರಿ ನೀವು ಅಂತೀರಿ. ರೀ ಹಾಲು ಗರಂ ಮಾಡ್ಕೊಂಡಿನಿ. ಈಗ ಇಲ್ಲಿ ಬ್ಯಾಳಿ ಸಾರು ಗರಂ ಮಾಡ್ಲಕತ್ತೀನಿ ಸಂಜೆ ಊಟಕ್ಕೆ. ಈಗ ಅನ್ನ ಅದ ರೀ, ಏನ ಪುಂಡಿ ಪಲ್ಯ ಅದ. ಏನಾಗ ನಮ್ಮ ಅಣ್ಣವ್ರ ಮನೆಗೆ ಹೋಗಿ ಜಾಪಳಕ್ಕೆ ಕೊಟ್ಟಿರೋ ಒಂದು ಐದು, ಇಲ್ಲೊಂದು ನಾಲ್ಕು ಅವ, ಯಾಕೆ ಇಲ್ಲೊಂದು ಕೊಯ್ದಾಳ ನೋಡ್ರಿ ನಮ್ಮ ನಾದ್ನಿ. ಇನ್ನ ಈಸ್ ರೊಟ್ಟಿ ಅವ ರೀ. ಈಗ ಏನೂ ಮಾಡಲ್ಲ ಉಣಾವ್ರಿ. ನಾವು ನಾಲ್ಕೇ ಮಂದಿ ಇದ್ದೀವಿ, ನಮ್ಮ ನಾದ್ನಿ, ನಾ, ಚಿಕ್ಕು ಮಿಕ್ಕು ನಾಲ್ಕೇ ಮಂದಿ ಇದ್ದೀವಿ ಮನ್ಯಾಗ. ಎಲ್ಲರೂ ಅಂತೂ ಹೋಗ್ಯಾರ ಅಂತಂದೇನಲ್ಲ. ಆಯ್ತು, ನಮ್ಮ ಇಷ್ಟು ಮಂದಿಗೆ ಇದಿಷ್ಟು ಊಟ ಸಾಕಾಗ್ತದ ನೋಡ್ರಿ ಈಗ.
ನೋಡ್ರಿಗ ನಮ್ ಚಿಕ್ಕು ನೋಡ್ರಿಗ ಬೋರೆಲ್ ಹೊಡ್ಲಿಕತ್ತಾನೀಗ, ನೀರ್ ತುಂಬ್ಲತ್ತ ನೋಡ್ರಿಗ. ನಮ್ ಚಿಕ್ಕು ನೀರ್ ತುಂಬ್ಲತ್ತಾನೀಗ. ನಾ ಹೊಡಿತೀನೋ ಅಂದ್ರ ವಲ್ಲತ್ತನ. ಅವ್ರ ಅತ್ತಿ ಅವ ಇಬ್ರು ಕಲ್ತಿಗ ಬೋರೆಲ್ ಹೊಡ್ಲಿಕತ್ತಾರ ನೋಡ್ರಿಗ. ಎಷ್ಟ್ ಚಂದ ನೀರ್ ತುಂಬ್ತಾನ ನೋಡ್ರಿ ನನ್ ಮಗ. ನೋಡ್ರಿ, ಸಿಟಿ ಮಕ್ಕಳು ಹಳ್ಳಿಗೆ ಬಂದಾಗ ಏನು ಮಾಡಲ್ಲ ಅಂತೀರಿ, ನನ್ ಮಕ್ಕಳು ಎಲ್ಲಾ ಮಾಡ್ತಾರ ನೋಡ್ರಿ ಈಗ. ಈಗ ತುಂಬತ್ ನೋಡ್ರಿ ಈಗ. ನೋಡ್ರಿ ಈಗ ನಮ್ ಚಿಕ್ಕು ನೋಡ್ರಿ ಈಗ ನೀರ್ ತುಂಬ್ಲಕತ್ತ ನೋಡ್ರಿ. ಆ ಕಡೆ ಇನ್ನೊಂದ್ ಟ್ರ್ಯಾಕ್ಟರ್ ಹೊಂಟತ್ತು ನೋಡ್ರಿ ಈಗ. ನಮ್ ಚಿಕ್ಕು ಜರ ದಮ್ ಬರ್ಲತ್ತದ, ನಿಂತು ನಿಂತು ಹೊಡ್ಲಿಕತ್ತನ.
ಎರಡು ಹೊಡ್ದನ್ ನಾ ಈಗ ಎರಡು.
ನನ್ ಕೈಗೆ ಇಂಜೆಕ್ಷನ್ ಹತ್ತದ, ವಲ್ ಬ್ಯಾಡ್ ಮಮ್ಮಿ ನೀ ಎಲ್ಲತ್ತನ. ಇದೇ ನೋಡ್ರಿ ಈಗ ನೀರಿನ ಬಂಡಿ, ಇದ್ರಾಗೇನೋ ನೀರ್ ತರದ್ ನೋಡ್ರಿ.
ಎರಡು ನಮ್ಮ ಅತ್ತಿ ಇಲ್ಲ ನೋಡ್ರಿ, ಎರಡು ನಮ್ಮ ಅತ್ತಿ ಹೊಡೆದ, ನಾ ಹೊಡೆದಳ ನಮ್ಮ ಅತ್ತಿ ಎರಡು, ನಾವ ಎರಡು ಹೊಡೆದ್ವಿ.
ನೀ ಮೂರು ಅಕ್ಕಿ ಮೂರೇನು?
ನಾ ಮೂರ್ ಹೊಡಿತೀನಿ, ಅತ್ತಿ ಬಿ ಮೂರ್ ಹೊಡಿತದ.
ಹಾ ಆಯ್ತಪ್ಪ, ಅಕ್ಕಿನೂ ಮೂರ್ ಹೊಡಿತದ.
ಹೊಡಿತಾಳ ಯಾರು?
ಹಾ ಹಾ ಹೊಡಿತಾಳ ಹೊಡಿತಾಳ.
ತಪ್ಲಾಗತ್ತದ.
ಓಕೆ ಓಕೆ, don't worry, ಪರವಾಗಿಲ್ಲಪ್ಪ. ಅದಕ್ಕೆ ಕನ್ನಡನೇ ಮಾತಾಡೋದು ಕಲ್ತಿದಲ್ಲ ಸಾಕು. ನೋಡ್ರಿ, ಇಷ್ಟೊತ್ತನ ದೊಡ್ಡವ ನೀರ್ ಹೊಡ್ದನ್ರಿ ಚಿಕ್ಕು, ಈಗ ಸಣ್ಣವ್ ಬಂದನ್ರಿ ಇನ್ನೊಂದ್ ಟ್ರಿಪ್ಪಿಗೆ ನೀರಿಗೆ. ಅವ ಎರಡು, ಅವ್ರ ಅತ್ತಿ ಎರಡು, ನಾ ಎರಡು ಕೊಡ, ಎಲ್ಲರೂ ಎರಡೆರಡು ಕೊಡ ಹೊಡ್ಕೊಂಡು ಮನಿಗೆ ಹೋಗ್ಲಕತ್ತೀವಿ ನೋಡ್ರಿ. ನೋಡ್ರಿ ಈಗ ನೋಡ್ರಿ ಒಂದ್ ನೀರ್ ಹೊಡ್ಯೋ ಸ್ಟೈಲ್ ನೋಡ್ರಿ ಒಂದ್. ಈಗ ಇನ್ನೊಮ್ಮೆ ಖಾಲಿ ಮಾಡ್ಕೊಂಡ್ ಬಂದೀವಿ ನೋಡ್ರಿ ಈಗ ನೀರಿಗೆ. ಇದಕ್ಕೆ ಈಕಿಲ್ಲ ಮನಿ ಅದಾರಿ ಕಾಕಲ್ಲಿ ಲೈಟ್ ಹೋಗ್ಬಿಟ್ಟದ ಯಾಕೆ ಇಲ್ಲಂದ್ರೆ ಈಗ ಬೋರೆಲ್ ಅದ ನೋಡ್ರಿ ಈಗ. ಇನ್ನ ತುಂಬಿಲ್ಲಮ್ಮ, ಇನ್ನ ತುಂಬಿಲ್ಲ, ತುಂಬು. ಚಿಕ್ಕು ಮಿಕ್ಕು ಓದಾ ಬರ್ಯಾರ್ದಾಗ್ನು ಹುಷಾರರಿ, ಹಳ್ಳಿಗೆ ಬಂದಾಗ ಎಲ್ಲ ಕೆಲಸ ಮಾಡಾರ್ದಾಗ್ನು ಹುಷಾರರಿ, ಚಾವು ಮಾಡಾರ್ದಾಗ್ನು ಹುಷಾರಾರ. ಆದ್ರೆ ಊಟ ಮಾಡಾರ್ದಾಗ ಒಂದ್ ಮಾತ್ರ ಫೇಲ್ ಅದ ನೋಡಿ, 0 0 0. ಅದ್ರಾಗ ಮಾತ್ರ 0, ಎಲ್ಲಾರ್ದಾಗ ಹೀರೋ ಹೊರ. ಅಣ್ಣ ತುಂಬಣ್ಣ ಜಲ್ದಿ ಜಲ್ದಿ.
ಬರ್ರಿ, ನಾವ್ ಊಟ ಮಾಡ್ಲಕತ್ತೀವಿ, ನಿಮ್ ಬಿ ಊಟ ಮಾಡ್ರಿ.
ಬರ್ರಿ ಊಟ ಮಾಡಮಿ.
<laughs> ನೋಡಿ ಚಿಕ್ಕು ಮಿಕ್ಕು ನಿಮ್ಗೆಲ್ಲರಿಗೂ ಊಟ ಕರ್ಲಿತ್ತಾರ ಬರ್ರಿ. ನಾವು ನಾಲ್ಕೇ ಮಂದಿ ಇದ್ದೀವಿ. ನಮ್ಮ ಮನೆ ಬಾಜು ಆಯಿ ಆಕಿ ನಾವು ಐದು ಮಂದಿ ಕೊಟ್ಟು ಊಟ ಮಾಡತ್ತೀವಿ. ಆಯಿ ಅಂದ್ರೆ ಹೆಸರು ಬೇಳೆ ಸಾರು ಮಾಡ್ಯಾರ್ರಿ ಗಟ್ಟಾಗಿ. ಮತ್ತು ನಮ್ಮ ಮನ್ಯಾಗ ಪುಂಡಿ ಪಲ್ಯ ಅದ, ಬ್ಯಾಳೆ ಸಾರು ಅದ, ರೊಟ್ಟಿ ಅದ, ಚಪಾತಿ ಅದ, ಅನ್ನ ಅದ, ಎಲ್ಲ ಅದ.
ಅನ್ನ. ಸರ್.
ನಾವು ಏನೂ ಮಾಡ್ಲಿಲ್ಲ, ಹೋಲ್ಬಿಡು ಅಂತ ಕೇಸಿನ ನಾವು ನಾಲ್ಕು ಮಂದಿ ಕಲ್ತ್ ಕೇಸಿನ ಐದು ಮಂದಿ ಕಲ್ತ್ ಊಟ ಮಾಡತ್ತೀವಿ ನೋಡ್ರಿ. ನಮ್ಮೆಲ್ಲ ವಿಡಿಯೋ ಇಷ್ಟ ಆಯ್ತಂದ್ರೆ ನೀವೆಲ್ಲರೂ ಏನ್ ಮಾಡ್ಬೇಕು ಚಿಕ್ಕು ಮಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತೆಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್.
ಬಾಯ್ ಬಾಯ್.
ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಪ್ರೀತಿ ಅಭಿಮಾನ ಸಪೋರ್ಟ್ ನಮ್ಗೆ ಎಲ್ಲರೂ ತೋರಿಸಿ. ನಮ್ಮ ವಿಡಿಯೋ ಹೆಂಗದ ಎಲ್ಲರೂ ಕಮೆಂಟ್ನ್ಯಾಗ ಹೇಳ್ರಿ. ನೋಡ್ರಿ ನಮ್ಮ ಮನಿ ನೋಡ್ರಿ ರೋಡಿಗೆ ಬೀಳ್ತದ್ರಿ. ಅದಕ್ಕೆ ಇಲ್ಲಿ ಈಗ ಕಬ್ಬಿನ ಸೀಸನ್ಗಳು ನಡ್ದಾವಲ್ರಿ. ಇಲ್ಲಿ ಶುಗರ್ ಫ್ಯಾಕ್ಟ್ರಿ ನಮ್ಮ ಮನಿ ಹತ್ರನೇ ಅದ ರೀ. ಮನಾರ ಕಬ್ಬುಗಳು ಬಿದ್ದಾವ್ರಿ. ಇಲ್ಲಿ ನೋಡ್ರಿ ಈಗ ನಮ್ಮ ಮನಿ ಮುಂದೆ ಎಷ್ಟ್ ಕಬ್ಬು ಬಿದ್ದಾವ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ,
ಇಲ್ಲಿ ನೋಡ್ರಿ ಗಾಯ್ಸ್, ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಮಮ್ಮಿ ಅಲ್ಲಿ ನೋಡೆ.
ಇಲ್ಲಿ ನೋಡ್ರಿ ಈಗ, ಇಲ್ಲಿ ನೋಡ್ರಿ ಈಗ ಕಬ್ಬುಗಳು ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ ಈಸ್ ಕಬ್ಬು ಒಂದ್ ಎರಡು ಏನಂತಾರ ಗುಂಪಿ ಅಂತಾರ ಏನಂತಾರ, ಅಷ್ಟು ಕಬ್ಬುಗಳು ಬಿದ್ದಾವ ನೋಡ್ರಿ ಈಗ. ಎರಡು ಪೆಂಡಿ ಕಬ್ಬು ಬಿದ್ದಾವ್ರಿ. ಈಸು ಮಂದಿ ಕಲ್ತಿಗ ಆಯ್ಕೊಂಡು ಹೋಗಿ ಮನ್ಯಾಗ ಇಡ್ಲತ್ತಾರ. ಚಿಕ್ಕು ಮಿಕ್ಕು,
ಪಾರ್ಟಿ ಮಾಡುದು ಪಾರ್ಟಿ.
ನಾಳೆ ತಿಲ್ಲತ್ತೀನಿ.
ಚಿಕ್ಕು ಮಿಕ್ಕು ಅವ್ರ ಅತ್ತಿ ಈಗ.
ಮಿಕ್ಕಿ ನಾವ್ ಎದುರಂತಾಳ.
ಯಾರಿಗೆ ಇಷ್ಟ ಅದಕ್ಕ ಬರ್ರಿ ಮನೆಗೆ, ಫ್ರೀನಾಗ
ಹಾ ಹಾ, ಹೌದು ಹೌದು. ಅದ್ರಾಗ ಬೇರೆ ನಮ್ಮ ಊರಾಗ ಲೈಟ್ ಹೋಗ್ಯಾವ್ರಿ.
ಒಂದೇ ಚೀಜ್ ಬೇಕು.
ಹಾ.
ಏನಂದ್ರ ಸಬ್ಸ್ಕ್ರೈಬ್ ಮಾಡ್ರಿ, ಬರ್ರಿ.
ನಮ್ದು ಊಟ ಅದು ಎಲ್ಲ ಆಗ್ಯದ ನೋಡ್ರಿ. ಇವ್ರು ನೋಡ್ರಿ ಈಗ ಏನ್ ಮಾಡಿ ನಡ್ಸ್ಯಾರ ನೋಡ್ರಿ ಈಗ. ನೋಡ್ರಿ ಇವ್ರು ನೋಡಿ ಎಷ್ಟ್ ನಾಟಕ ನಡ್ದದ ನೋಡ್ರಿ ಈಗ. ವೈರಲೇ ವೈರಲೇ ಅಂತ ನೋಡ್ರಿ ಈಗ. ಯಾರ್ಯಾರು ಅಂತಾರ ಚಿಕ್ಕು ಮಿಕ್ಕು ಕನ್ನಡ ಚಂದ ಮಾತಾಡಕ್ ಬರಲ್ಲ ಅಂತ ನೋಡ್ರಿ. ವೈರಲೇ ವೈರಲೇ ಅಂತ ನೋಡ್ರಿ. ಸರ್ ಎಲ್ಲೋ.
Thank you.